ಹಾಡು ನೀ ನನ್ನ ಗುರುವೇ. ನೀನೇ ನನ್ನ ಗುರು, ನೀನೇ ನನ್ನ ಇರು, ನೀನೇ ನನ್ನ ದೈವವು, ನೀನೇ ನನ್ನ ಜೀವವು, ನಿನ್ನೆ ನನ್ನ ಮಾತಾ, ನೀನೇ ನನ್ನ ದಾತ, ನಿನ್ನೆ ಬಂಧು ಬಳಗ, ನೀನೇ ಎಲ್ಲವೂ, ನೀನೇ ನನ್ನ ಜ್ಯೋತಿ, ನೀನೇ ನನ್ನ ಆರತಿ, ನೀ ನನ್ನ ಕಿರುತಿ, ನೀನೇ ನನ್ನ ಸಾರಥಿ. ಮುಂದೆ ದಾರಿ ತೋರದಯ್ಯ, ಎಲ್ಲೆಲ್ಲೋ ಕತ್ತಲೋಯ, ಬೆಳಕು ತೋರಿ ಅನ್ನಯ್ಯ, ಮುನ್ನಿಡಿಸು ಬಾರಯ್ಯ. ಮುಕ್ತಿ ಬೇಡಿ ಬಂದೆ, ಕೃಪೆ ತೋರಿ ನಿಂದೆ, ನಿನ್ನ ಅರಿಕೆನ ಬಾ ಅಂದೆ, ಸಾಕೆನ ತಂದೆ. ಎಲ್ಲ ನೀನು ತುಂಬಿರುವೆ, ನನ್ನಲ್ಲಿ ನೀನಿರುವೆ, ತಾನಾಗಿ ತನ್ನಾಗಿರುವ ಓ ಗಣ ಗುರುವೆ. ನಿನ್ನ ಅರಿಕೆ ನನಗೆ ರಕ್ಷೆ, ನೀನು ನನ್ನ ದೈವವೇ ದೀಕ್ಷೆ, ನಿನ್ನ ದಾರಿಗೆ ನನಗೆ ನಕ್ಷೆ, ಮತ್ತೆ ಬಯಕು ಬರೋದೇ ಶಿಕ್ಷೆ. ನಿನ್ನ ಅನುಗ್ರಹವಿರದೆ ನಾವು ಉಸಿರಾಡಲಾರೆ, ನಿಮ್ಮ ಆಶೀರ್ವಾದವಿರದೆ ಮುನ್ನಿಡಲಾರದೆ. ಜಪವು ನನಗೆ ಗೊತ್ತಿಲ್ಲ, ತಪ್ಪು ಏನೋ ಬರುವುದಿಲ್ಲ, ನೀ ಕೈ ಬಿಟ್ಟರೆ ಎನ್ನ ಕಾಯುವರಿಲ್ಲ. ಈ ಭಯ ಶೂನ್ಯ, ನೀ ಮಾಡೋ ಧನ್ಯ, ನಿನ್ನ ಕೃಪೆ ಎನ್ನ ಮೇಲೆ ಇರಲಿ ಅನನ್ಯ. ಜಗತ್ತೇ ನಿನ್ನ ತಂದೆ, ಎಲ್ಲ ಮಕ್ಕಳು ನಿನಗೊಂದೇ, ಕೃಪೆ ತೋರಿ ಬಂದೆ, ಮುಕ್ತಿ ನೀಡಿಂದೆ. ಕಡು ಪಾಪಿ ನಾನೆಯ, ಸರ್ವಶಕ್ತಿ ನೀನೆಯ, ದಾರಿ ತೋರಿ ಕಣ್ಣಯ್ಯ ಶ್ರೀ ಗುರುಮಲ್ಲಯ್ಯ. ನೀನು ನನ್ನ ಗುರು, ನೀನು ನನ್ನ ದೈವವು, ನೀನು ನನ್ನ ಮಾತಾ, ನೀನು ನನ್ನ ಬಂಧು ಬಳಗ, ನೀನೇ ಎಲ್ಲವೂ. ನಿನ್ನ ಗುರು, ನೀನು ನನ್ನ ನೀರು, ನೀನು ನನ್ನ ದೈವವು, ನೀನು ನನ್ನ ಜೀವವು, ನೀನು ನನ್ನ ಮಾತಾ, ನೀನು ನನ್ನ ದಾತ, ನೀನೇ ಬಂಧು ಬಳಗ, ನೀನೇ ಎಲ್ಲವೂ. ನೀ ನನ್ನ ಜ್ಯೋತಿ, ನೀ ನನ್ನ ಆರತಿ, ನೀ ನನ್ನ ಕಿರುತಿ, ನೀ ನನ್ನ ಸಾರಥಿ. ಮುಂದೆ ದಾರಿ ತೋರದಯ್ಯ, ಎಲ್ಲೆಲ್ಲೋ ಕತ್ತಲಯ್ಯ, ಬೆಳಕು ತೋರಿ ನನ್ನನ್ನು ಮುನಿಸಿ ಬಾರಯ್ಯ. ನೀ ನನ್ನ ಗುರು, ನೀ ನನ್ನ ಇರು, ನೀ ನನ್ನ ದೈವವು, ನೀ ನನ್ನ ಜೀವವು. ನೀ ನನ್ನ ಗುರು, ನೀ ನನ್ನ ಇರುವು, ನೀ ನನ್ನ ದೈವವು, ನೀ ನನ್ನ ಜೀವವು, ನೀ ನನ್ನ ಮಾತಾ, ನೀ ನನ್ನ ದಾತ, ನೀ ಬಂಧು ಬಳಗ, ನೀನೇ ಎಲ್ಲವೂ. Thank you so much.